ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲಿಗಳು ಆಗಿರ್ಬೋದು, ಹಲ್ಲಿಗಳಾಗಿರ್ಬೋದು, ಜಿರಳೆಗಳು, ಸೊಳ್ಳೆಗಳು, ನೊಣಗಳು ಪ್ರತಿಯೊಂದು ನಮ್ಮ ಮನೆಯಲ್ಲಿ ಒಂದು ಪಾರ್ಟ್ ಆಗಿಬಿಟ್ಟಿದೆ. ಅಂದರೆ ನಮ್ಮ ಅರ್ಧ ಭಾಗಗಳಾಗ್ಬಿಟ್ಟಿದ್ದಾವೆ. ಈ ಟೈಮ್ನಲ್ಲಂತೂ ಮಳೆ ಸೀಸನ್ನಲ್ಲಿ ತುಂಬ ಅಂದರೆ ತುಂಬ ಸೊಳ್ಳೆಗಳ ಕಾಟ ಆಗಿರ್ಬೋದು ಅಥವಾ ಈ ನೊಣಗಳ ಕಾಟ ಆಗಿರ್ಬೋದು ತುಂಬ ಆಗಿರುತ್ತೆ. ಮಕ್ಕಳಿರೋ ಮನೆಯಲ್ಲಿ ತುಂಬ ಸ್ಮೆಲ್ಗಳಿರೋದ್ರಿಂದ ನೊಣಗಳು ತುಂಬ ಗುಯ್ ಅಂತಿರ್ತವೆ. ಹಾಗೆ ಜಿರಳೆಗಳಂತೂ ಕೇಳೋಕೆ ಹೋಗಬೇಡಿ, ಬೇಡ ಅಂದರೂ ಕೂಡ ತುಂಬ ಮನೆ ತುಂಬ ಅಡ್ಡಾಡ್ತಾನೆ ಇರ್ತವೆ. ಅದರಲ್ಲಿ ಹಲ್ಲಿಗಳು ಕೂಡ ಯಾಡಾಗ್ಬಿಟ್ವು ಅಂದರೆ ಮುಗಿದು ಹೋಯ್ತು. ಏನೇ ತಿನ್ಬೇಕಂದ್ರೂ ಸ್ವಲ್ಪ ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಅದರೊಳಗೆ ಈ ವಯಸ್ಸಾದವರು, ಸಣ್ಣ ಮಕ್ಕಳು ಮನೇಲಿದ್ದರೆ ಹೆಚ್ಚಾನೆಚ್ಚು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ, ಫುಡ್ ಪಾಯ್ಸನಿಂಗ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನಾವು ಒಂದಿಷ್ಟು ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸಿಂದ ಯಾವ ರೀತಿ ಸೊಳ್ಳೆ, ನೊಣ ಆಗಿರ್ಬೋದು, ಹಳ್ಳಿಗಳಾಗಿರ್ಬೋದು, ಪ್ರತಿಯೊಂದನ್ನು ಯಾವ ರೀತಿ ಓಡಿಸ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವೇಸ್ಟ್ ಅಂತ ಬಿಸಾಕ್ತಿರುವ ಬಾಳೆಹಣ್ಣಿನಿಂದ ನಿಮಗೆ ಇವತ್ತು ನಾನು ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಆಗಿರುವಂಥ ರೆಮಿಡಿನ ಮಾಡಿ ತೋರಿಸ್ತೀನಿ, ಮನೆ ಮದ್ದನ್ನು ಮಾಡಿ ತೋರಿಸ್ತೀನಿ. ಇದರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಹಲ್ಲಿಗಳಾಗಿರ್ಬೋದು, ಇಲಿಗಳಾಗಿರ್ಬೋದು, ಜಿರಳೆಗಳಾಗಿರ್ಬೋದು, ಸೊಳ್ಳೆಗಳಾಗಿರ್ಬೋದು, ನೊಣಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಇದಾಗುತ್ತೆ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಬಾಳೆಹಣ್ಣಾಗಿರ್ಬೋದು ಅಥವಾ ಬಾಳೆಹಣ್ಣಿನ ಸಿಪ್ಪೆ ಆಗಿರ್ಬೋದು, ಎರಡನ್ನೂ ಕೂಡ ಬಿಸಾಕಕ್ಕೆ ಹೋಗಬೇಡಿ. ಫಸ್ಟ್ ನೋಡಿ, ಇಲ್ಲಿ ಫಸ್ಟ್ ಟಿಪ್ ಏನಿದೆ ಅಂತಂದರೆ, ಇಲಿಗಳು ಯಾವ ರೀತಿ ಬರ್ತವೆ ಮನೆಗೆ. ಇಲಿಗಳು ಆಹಾರ ಹುಡ್ಕೊಂಡೇ ಬರೋದು. ಹಾಗಾಗಿ ಇಲಿಗಳನ್ನು ನಾವು ಯಾವ ರೀತಿ ಓಡಿಸ್ಬೋದು ಅಂತ ನಾನು ನಿಮಗೆ ಸಿಂಪಲಾಗಿ ಹೇಳ್ಕೊಡ್ತೀನಿ ನೋಡಿ. ಊಟದಿಂದನೇ ನಾವು ಇಲಿಗಳನ್ನು ಓಡಿಸ್ಬೇಕು, ಆಹಾರದಿಂದ ಆಹಾರವನ್ನೇ ತಡೆಗಟ್ಟಬೇಕು ಅಂತ ಹೇಳ್ತೀವಲ್ವ, ಆ ರೀತಿ. ಫಸ್ಟ್ ಇಲ್ಲಿ ನಾನಿಲ್ಲಿ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಬಾಳೆಹಣ್ಣನ್ನು ಒಂದು 4ರಿಂದ 5 ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಮೇಲ್ಗಡೆ ಏನಿರ್ತಾವಲ್ಲ ಭಾಗಗಳು, ಇದು ಸ್ವಲ್ಪ ಕೆಟ್ಟೋಗಿರೋದ್ರಿಂದ ನೀವು ಬೇಕಾದ್ರೆ ಚೆನ್ನಾಗಿರೋದು ತೊಗೊಂಡ್ರು ಕೂಡ ಒಂದು 5 ದಿನದ ತನಕ ನೀವು ಇದನ್ನು ಸ್ಟೋರ್ ಮಾಡ್ಬೋದು. ನಾನು ಇಲ್ಲಿ 2 ದಿನಕ್ಕಾಗಿ ಮಾಡ್ಕೊತಾ ಇರೋದು. ಫಸ್ಟ್ ನಾನಿಲ್ಲಿ ಬಾಳೆಹಣ್ಣು ತೊಗೊಂಡ್ಮೇಲೆ ಇದ್ರ ಮೇಲ್ಗಡೆ ಕರ್ಪೂರನ ಹಾಕ್ತಾಯಿದ್ದೀನಿ. ಕರ್ಪೂರ ಒಂದು ಸ್ಟ್ರಾಂಗ್ ಆಗಿರೋದ್ರಿಂದ, ಸ್ಟ್ರಾಂಗ್ ಸ್ಮೆಲ್ಲಿನಿಂದನೇ ಏನಾದರೂ ಇಲಿಗಳು ತಿಂದ್ಬಿಟ್ವು ಅಂತಂದರೆ ಇಲಿಗಳೇನಿದ್ದಾವೆ ಸತ್ತೋಗ್ತವೆ ಅಥವಾ ಮನೆ ಬಿಟ್ಟೋಗ್ತವೆ. ನಿಮಗೆ ಸಾಯಿಸಲೇಬಾರ್ದು ಅನ್ನೋ ಹಾಗಿದ್ರೆ ನೀವೇನು ಮಾಡಬೇಕಪ್ಪ ಅಂದರೆ ಕರ್ಪೂರ ಏನಿದೆ ಒಂದೇ ಹಾಕಬೇಕಾಗುತ್ತೆ. ಕರ್ಪೂರ ಹೆಚ್ಚು ಹಾಕೋದ್ರಿಂದ ಇಲಿಗಳೇನಾಗುತ್ತೆ ವಿಲ ವಿಲ ಅಂತ ಒದ್ದಾಡ್ತವೆ. ನೆಕ್ಸ್ಟ್ ಬಂದ್ಬಿಟ್ಟು ಇದರಲ್ಲಿ ಸಕ್ಕರೆ. ಸಕ್ಕರೆ ಎದಕ್ಕೆ ಹಾಕ್ತಾ ಇರೋದಂದರೆ ಸ್ವೀಟ್ ಸ್ಮೆಲ್ಲಿಗೆ ಇಲಿಗಳ ಅಟ್ರಾಕ್ಟ್ ಆಗಲಿ ಅನ್ನೋ ರೀಸನ್ಗೆ ನಾನು ಇದರಲ್ಲಿ ಸಕ್ಕರೆನ ಹಾಕ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಇದರಲ್ಲಿ ಇಲಿಗಳಿಗೆ ಭಾಳ ಇಷ್ಟ ಆಗೋದಂದರೆ ಬಜ್ಜಿ, ಅಂದರೆ ಪುಗ್ಗಿ ಹಿಟ್ಟು ಅಥವಾ ಏನಂತೀರ ನೀವು ಕಡಲೆ ಹಿಟ್ಟು. ಈ ರೀತಿ ಕಡಲೆ ಹಿಟ್ಟು ತುಂಬ ಇಷ್ಟಪಟ್ಟು ಏನಂತಾರೆ ಈ ಇಲಿಗಳು ತಿಂತವೆ. ಹಾಗಾಗಿ ಇಲಿಗಳಿಗೆ ಅಟ್ರಾಕ್ಟ್ ಮಾಡೋಕ್ಕೋಸ್ಕರ ಫಸ್ಟ್ ನಾನಿಲ್ಲಿ ಕಡಲೆ ಹಿಟ್ಟನ್ನ ತೊಗೊತಾ ಇದ್ದೀನಿ. ಕಡಲೆ ಹಿಟ್ಟು ಎಷ್ಟು ಮಟ್ಟಿಗೆ ನೀವು ತೊಗೋಬೇಕಂದ್ರೆ ಅದರಲ್ಲಿರುವಂತಹ ಸ್ಮೆಲ್ ಏನಿದೆ, ಕರ್ಪೂರದ ಸ್ಮೆಲ್ ಏನಿದೆ ಅದು ಬರಲೇಬಾರ್ದು. ಹಾಗಾಗಿ ಕಡಲೆ ಹಿಟ್ಟನ್ನ ತೊಗೋಬೇಕು. ಅದು ನೋಡೋಕೆ ಏನು ಅನಿಸ್ಬೇಕಂದ್ರೆ ಬಜ್ಜಿ ಫೀಲ್ ಆಗಬೇಕು ಆ ರೀತಿ. ಹಾಗಾಗಿ ನೀವು ಕಡಲೆ ಹಿಟ್ಟನ್ನೇನಿದೆ ಅದ್ರ ಮೇಲ್ಗಡೆ ಎಲ್ಲ ಚಿಮುಟ್ಸ್ಕೊತಾ ಇದ್ದೀನಿ ನೋಡಿ. ಈ ರೀತಿ ನೀವು ಕೂಡ ಅಷ್ಟೇ ಸ್ನೇಹಿತರೆ, ಬಾಳೆಹಣ್ಣಿನ ವೇಸ್ಟ್ ಅಂತ ಬಿಸಾಕೋ ಬದಲು ಈ ರೀತಿ ಮಾಡಿ ನೋಡಿ, ನೀವು ಕೂಡ ತುಂಬ ಅಂದರೆ ತುಂಬ ಇಷ್ಟಪಡ್ತೀರಾ. ನೆಕ್ಸ್ಟ್ ಬಂದುಬಿಟ್ಟು ಈ ಇಲಿಗಳೇನಿದ್ದಾವೆ ಹಾಗೆ ತಿಂದ್ಬಿಡ್ತವೆ, ಆದರೆ ಜಿರಳೆಗಳು ಹಾಗಲ್ಲ. ಜಿರಳೆಗಳಿಗೆ ಸ್ವಲ್ಪ ತುಂಬ ಅಂದರೆ ತುಂಬ ಸ್ಮೂತಿ ಬರಬೇಕು, ಅಂದರೆ ಬ್ಲೆಂಡರ್, ಸ್ಮೂತ್ ಬ್ಲೆಂಡರ್ ಬರಬೇಕು, ಆ ರೀತಿ ಆಗಬೇಕು. ಹಾಗಾಗಿ ನಾನು ಏನು ಮಾಡ್ತಿದ್ದೀನಿ, ಅರ್ಧ ಉಳ್ದಿತ್ತಲ್ವ ಭಾಗ, ಆ ಅರ್ಧ ಭಾಗನ ನಾನು ತೊಗೊಂಡ್ಬಿಟ್ಟು ಒಂದು ಕೈಯಿಂದನೇ ಕಿವುಚ್ಕೊತಾ ಇದ್ದೀನಿ. ಒಂದು ಸ್ಮೂತ್ ಆಗಿರುವಂಥ ನಾವು ಏನಾದರೂ ಮಿಕ್ಸಿಗೆ ಹಾಕಿದರೆ ಯಾವ ರೀತಿ ಸ್ಮೂತ್ ಬರುತ್ತೆ ನೋಡಿ, ಆ ರೀತಿ ಸ್ಮೂತ್ ಬರಬೇಕು. ಅದಾದಮೇಲೆ ನಾನು ಇಲ್ಲಿ ಒಂದು ನ್ಯೂಸ್ ಪೇಪರ್ನ ತೊಗೊತಾ ಇದ್ದೀನಿ. ನ್ಯೂಸ್ ಪೇಪರ್ನ ತೊಗೊಂಡು ನಾವೇನು ಹಿಟ್ಟು ಕಲಸಿದ್ವಲ್ಲ ಅದೇ ಹಿಟ್ಟಿಗೆ ಸೇಮ್ ಅದೇ ರೀತಿಯೇ ಮಾಡಬೇಕು. ಆದರೆ ಅಲ್ಲಿ ಮಾಡಿರೋದೇನಿದೆ ಗಟ್ಟಿ ಗಟ್ಟಿ, ಇಲ್ಲಿ ಏನಿದೆ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿರೋದು ಅಷ್ಟೇ ಸ್ನೇಹಿತರೆ, ಬಿಟ್ಟರೆ ಬೇರೆ ಏನೂ ಚೇಂಜಸ್ ಇಲ್ಲ. ಈಗ ಉಳಿದಿರುವಂತಹ ಬಾಳೆಹಣ್ಣನ್ನು ಕಿವುಚ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಇದೇನಿದೆ ಜಿರಳೆಗಳಿಗೆ, ಜಿರಳೆಗಳು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಕಿರಿಕಿರಿ, ಮನೆಯಲ್ಲಿ ಹೆಚ್ಚು ಕಿರಿಕಿರಿ ಆಗೋದೇ ಜಿರಳೆಗಳಿಂದ. ಹಾಗಾಗಿ ನಾನು ಇದನ್ನು ಗ್ಯಾಸ್ ಕಟ್ಟೆ ಕೆಳಗಡೆ ಇಡ್ತಾ ಇದ್ದೀನಿ. ಗ್ಯಾಸ್ ಕಟ್ಟೆ ಕೆಳಗಡೆ ಇಡೋದ್ರಿಂದ ಎಷ್ಟೇ ಜಿರಳೆಗಳಾಗಿರ್ಬೋದು, ಇಲಿಗಳಾಗಿರ್ಬೋದು ಊಟ ಹುಡ್ಕೊಂಡು ಅಲ್ಲೇ ಬಂದಿರುತ್ತೆ. ಹಾಗಾಗಿ ನೀವು ಆ ಜಾಗದಲ್ಲೇ ಇಡಿ. ನೆಕ್ಸ್ಟ್ ಎಲ್ಲಿಂದ ಬರುತ್ತೆ ನಿಮಗೆ ಗೊತ್ತಿರುತ್ತೆ, ಯಾವ ಜಾಗದಿಂದ ಬರುತ್ತೆ ಅನ್ನೋದು ಗೊತ್ತಿರುತ್ತೆ. ಬಾಗ್ಲ ಹತ್ರದಿಂದ ಇಲಿಗಳೆಲ್ಲ ಬರ್ತಿರ್ತವೆ. ಅಂಥ ಜಾಗದಲ್ಲಿ ಇದನ್ನ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂಥ ಇಲಿಗಳಾಗಿರ್ಬೋದು, ಜಿರಳೆಗಳಾಗಿರ್ಬೋದು ಹೆಚ್ಚು ಸಮಯ ನಿಮ್ಮ ಮನೆಯಲ್ಲಿ ಉಳಿಯೋದೇ ಇಲ್ಲ. ನಾನು ಗ್ಯಾರಂಟಿ ಕೊಡ್ತೀನಿ, ನಾನು ಟ್ರೈ ಮಾಡಿದ್ದೀನಿ ಕೂಡ. ನೋಡೋಣ. ಹಾಗೆ ನೆಕ್ಸ್ಟ್ ಟಿಪ್ ಏನಂತ ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಈರುಳ್ಳಿ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಸೊಳ್ಳೆಗಳಾಗಿರ್ಬೋದು, ಹಲ್ಲಿಗಳಾಗಿರ್ಬೋದು, ಅಥವಾ ಈ ಸಣ್ಣ ಸಣ್ಣ ಹುಳುಗಳಾಗಿರ್ಬೋದು ಎಲ್ಲ ಕೂಡ ಮಾಯ ಆಗ್ತವೆ ನೋಡಿ. ಸುಲಭ ವಿಧಾನದಲ್ಲಿ ನೊಣಗಳು, ಸೊಳ್ಳೆಗಳು, ಹಲ್ಲಿಗಳು ಇವನ್ನೆಲ್ಲ ಏನಿದಾವೆ ಸ್ಪ್ರೇಯಿಂದನೇ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸ್ಪ್ರೇ ಬಾಟಲ್ ಇದ್ರೇ ಹೆಲ್ಪ್ ಆಗೋದು. ಇದನ್ನು ನಾವು ಹಾಗೆ ನೀರನ್ನ ಲಿಕ್ವಿಡ್ನ ಮಾಡಿಡ್ತೀವಿ ಅಂತಂದರೆ ಸುಳ್ಳು. ಫಸ್ಟ್ ನಾನಿಲ್ಲಿ ಹಲ್ಲಿ ಓಡಿಸೋದಕ್ಕೆ ತುಂಬ ಈಸಿಯಾಗಿರೋದು ಹೇಳ್ತೀನಿ ನೋಡಿ. ಹಲ್ಲಿಗಳಿಗೆ ಈರುಳ್ಳಿ ಸ್ಮೆಲ್ಲು ಸ್ವಲ್ಪ ಆಗಿ ಬರೋದಿಲ್ಲ. ಹೆಚ್ಚಾನೆಚ್ಚು ನೋಡಿ ನೀವು ಈರುಳ್ಳಿ ಇರೋ ಜಾಗದಲ್ಲಿ ಹಲ್ಲಿಗಳು ಅಡ್ಡಾಡೋದಿಲ್ಲ. ಹಾಗೆ ಬಾಗಿಲದ ಒಳಗಡೆಯಿಂದನೇ ಹಲ್ಲಿಗಳು ಜಾಸ್ತಿ ಬರ್ತವೆ. ಹಲ್ಲಿ ಬರಬಾರ್ದು ಅಂದರೆ ನಿಮ್ಗೊಂದು ಸಿಂಪಲ್ ಟಿಪ್ ಏನಂದರೆ, ದಪ್ಪ ದಪ್ಪ ಈರುಳ್ಳಿನ ಕೊಯ್ದುಬಿಟ್ಟು ಅದನ್ನು ನೀವು ನಿಮ್ಮ ಕಿಟಕಿಯ ಬಾಗಿಲಿಗೆ ತೋರಣ ಥರ ಮಾಡಿ ಹಾಕ್ಬೋದು. ಇಲ್ಲಪ್ಪ ನಮಗೆ ಅಷ್ಟು ಟೈಮ್ ಇಲ್ಲ ಅನ್ನೋ ಹಾಗಿದ್ರೆ ನಾನು ತೋರಿಸ್ಕೊಡ್ತಾ ಇರುವಂಥ ಸಿಂಪಲ್ ಟಿಪ್ನ ಇದನ್ನು ಫಾಲೋ ಮಾಡಿ ಸಾಕು. ಫಸ್ಟ್ ನಾನಿಲ್ಲಿ ಈರುಳ್ಳಿ ಏನಿದೆ ಹಿಂದೆ ಮುಂದೆ ಎರಡು ತುದಿಯನ್ನು ಕಟ್ ಮಾಡ್ಕೊಂಡಿರ್ತೀವಲ್ವ ಅಡುಗೆ ಮಾಡೋ ಟೈಮ್ನಲ್ಲಿ, ಅದನ್ನು ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಬಾಳೆಹಣ್ಣನ್ನು ನಾವೇನು ತೆಗೆದಿಟ್ಟಿದ್ವಲ್ವ ಅದರ ಸಿಪ್ಪೆನ ತೊಗೊತಾ ಇದ್ದೀನಿ. ಇದರಲ್ಲಿ ಕೂಡ ಅಷ್ಟೇ ಆ ಬಾಳೆಹಣ್ಣಿನ ಸ್ಮೆಲ್ಲಿನಿಂದ ಹಲ್ಲಿಗಳು ಅಟ್ರಾಕ್ಟ್ ಆಗಬೇಕು. ಆದರೆ ಇದನ್ನು ಸ್ಮೆಲ್ ತಗೊಂಡ ತಕ್ಷಣವೇ ಹಲ್ಲಿಗಳಾಗಿರ್ಬೋದು, ನೊಣಗಳಾಗಿರ್ಬೋದು ಪ್ರತಿಯೊಂದು ಕೂಡ ಅಷ್ಟೇ ಜೀವ ತೆಗೆದುಕೊಂಡ್ಬಿಡ್ತವೆ. ಅಷ್ಟು ಪವರ್ಫುಲ್ ಇರುತ್ತೆ ಈ ಒಂದು ರೆಮಿಡಿ, ಮನೆಮದ್ದು. ಇದಕ್ಕೆ ನೆಕ್ಸ್ಟ್ ಹೈ ಆ್ಯಂಟಿ ಆಕ್ಸಿಡೆಂಟ್ ಇರುವಂತಹ ಹಳದಿ ಅಂದರೆ ಅರಿಶಿಣವನ್ನು ಹಾಕ್ಕೊತಾ ಇದ್ದೀನಿ. ಇದು ಹಾಕೋಣೋದಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ ಈ ಹುಳುಗಳೆಲ್ಲ ತಿಂದ್ಬಿಟ್ಟು ಅಲ್ಲೇ ಸತ್ತರೆ ನಮಗೆ ಇನ್ಫೆಕ್ಷನ್ ಆಗಬಾರ್ದು. ಸೊ ಹಾಗಾಗಿ ಇದನ್ನು ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಇದನ್ನು ನಾನು ಒಂದು ತಾಸು ಬಿಟ್ಟಿದ್ದೀನಿ. 1 ಅವರ್ ಬಿಟ್ಟರೆ ಸಾಕು, ಜಾಸ್ತಿ ಏನು ಬೇಕಾಗೋದಿಲ್ಲ. ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಈರುಳ್ಳಿ ಮತ್ತು ಬಾಳೆಹಣ್ಣು ಏನಿದೆ ನೆನಿಬೇಕು. ಬಾಳೆಹಣ್ಣಿನ ಸಿಪ್ಪೆನಿದೆ ಚೆನ್ನಾಗಿ ನೆನಿಬೇಕು. ಎಲ್ಲ ನೆನೆದ ಮೇಲೆ ನಾನು ಇದಕ್ಕೆ ವಿಮ್ ಲಿಕ್ವಿಡ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಕರ್ಪೂರನ ಹಾಕ್ಕೊತಾ ಇದ್ದೀನಿ. ಕರ್ಪೂರನ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಒಂದು ಲಿಕ್ವಿಡ್ ಏನಿದೆ ಲಿಕ್ವಿಡ್ನಲ್ಲಿ ಇರುವಂಥ ಹೊಟ್ಟೆನ ತೊಳಸ್ಬಿಡುತ್ತೆ. ಆ ಸ್ಪ್ರೇ ಏನಾದರೂ ಬಾಯಿಗೆ ಹೋಗಿತ್ತು ಅಥವಾ ಈ ಹಲ್ಲಿಗಳಾಗಿರ್ಬೋದು ಅಥವಾ ನಿಮಗೆ ಮೊದಲೇ ಹೇಳಿರೋ ಹಾಗೆ ನೊಣಗಳಾಗಿರ್ಬೋದು, ಅದಕ್ಕೆ ಸ್ಪ್ರೇ ಹೊಡೆದ ತಕ್ಷಣ ಅದೇನಾದರೂ ಅಪ್ಪಿತಪ್ಪಿ ಬಾಯಿ ಒಳಗಡೆ ಹೋದರೆ ಅದಕ್ಕೆ ತುಂಬ ಅಂದರೆ ತುಂಬ ಹೊಟ್ಟೆ ನೋವಾಗಿ ವಿಲವಿಲ ಅಂತ ಒದ್ದಾಡಬೇಕು. ಹಾಗಾಗಿ ಇದರಲ್ಲಿ ಎಷ್ಟಾಗುತ್ತೋ ಅಷ್ಟು ನೀವು ಹೈ chemical ಇರುವಂಥದ್ದನ್ನು ತೊಗೋಬೇಕಾಗತ್ತೆ. ಈಗ ಮನೆಯಲ್ಲೇ ಇರುವಂಥ ಮನೆ ಮದ್ದುಗಳಂತಂದರೆ ಲಿಕ್ವಿಡ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಪಿನೈಲ್ ಆಗಿರ್ಬೋದು, ನೀವು ಅದು ಕೂಡ ತೊಗೋಬೋದು. ನಾನು ಇಲ್ಲಿ ಪಿನೈಲ್ನ ತೊಗೊಂಡಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಸ್ನಾನ ಮಾಡುವಂಥ ಸೋಪು, ಮಕ್ಕಳಿಗೆ ಯೂಸ್ ಮಾಡುವಂಥ ಸೋಪ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಸೋಪ್ ಆಗಿರ್ಬೋದು, ಪ್ರತಿಯೊಂದನ್ನು ನೀವು ಇದರಲ್ಲಿ ತೊಗೋಬೋದು. ನಾನು ಈ ಸೋಪನ್ನು ಕೂಡ ಚೆನ್ನಾಗಿ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಕಾಣಬಾರ್ದು. ನಾನು ಇಲ್ಲಿ ಲಿಕ್ವಿಡ್ ಥರ ಮಾಡ್ಕೊಂಡಿರೋದ್ರಿಂದ ಒಂದು 5 ನಿಮಿಷಗಳ ಕಾಲ ಇದನ್ನು ಕಲಸಿದ್ದೀನಿ ನೋಡಿ ಸ್ನೇಹಿತರೆ. ಈಗಾದಮೇಲೆ ಈ ಲಿಕ್ವಿಡ್ ಏನಿದೆ ರೆಡಿಯಾಗಿದೆ ನಮ್ಮದು. ನೊಣ ಆಗಿರ್ಬೋದು, ಸಣ್ಣ ಸಣ್ಣ ಹುಳು ಆಗಿರ್ಬೋದು, ಅಥವಾ ಹಲ್ಲಿ ಆಗಿರ್ಬೋದು, ಸೊಳ್ಳೆಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಅಷ್ಟೇ. ಈ ಸ್ಪ್ರೇನ ನೀವು ದಿನನಿತ್ಯ ಯೂಸ್ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಹೊರಗಡೆಯಿಂದ ಸೊಳ್ಳೆಗಳು, ಹಲ್ಲಿಗಳು ಬರೋದಿಲ್ಲ. ಈಗ ನೋಡಿ, ನಮ್ಮ ಸ್ಪ್ರೇ ರೆಡಿಯಾಗಿದೆ. ಈ ಸ್ಪ್ರೇನ ನೀವು ನಿಮ್ಮ ಮನೆಯ ಬಾಗಿಲಿಗೆ ಎಲ್ಲೆಲ್ಲಿ ನಿಮಗೆ ಸ್ಪ್ರೇ ಅನಿಸುತ್ತೋ, ಅಂದರೆ ಈಗ ಕರ್ಟನ್ ಹತ್ರ ಹಲ್ಲಿಗಳೆಲ್ಲ ಜಾಸ್ತಿ ಇರುತ್ತೆ ಆ ಜಾಗದಲ್ಲಿ ಆಗಿರ್ಬೋದು, ಅಥವಾ ಮನೆಯ ಮುಂದಗಡೆ ಆಗಿರ್ಬೋದು, ಅಥವಾ ಮನೆಯ ಮುಂದೆ ತೋರಣಗಳು ಹಾಕಿದರೆ ಆ ಜಾಗದಲ್ಲಿ ಆಗಿರ್ಬೋದು, ಅಲ್ಲಿ ಕೂಡ ಹಾಕೋಬೋದು. ಅಥವಾ ಈ ಸಣ್ಣ ಸಣ್ಣ ಹುಳುಗಳೇನಾದರೂ ನಿಮ್ಮ ಸಿಂಕ್ ಹತ್ರ ಇದ್ದರೆ, ಅಥವಾ ಇವು ಸಣ್ಣ ಸಣ್ಣ ಹುಳುಗಳಾಗಿರ್ಬೋದು, ಜಿರಳೆಗಳಾಗಿರ್ಬೋದು, ಅದು ಕೂಡ ಹೋಗುತ್ತೆ. ಈ ಹಲ್ಲಿಗಳೆಲ್ಲ ಸಿಂಕ್ ಹತ್ರ ಎಲ್ಲ ಅಡ್ಡಾಡ್ತಿರ್ತವೆ ನೋಡಿ, ಅಂತಲ್ಲಿ ಕೂಡ ಇದನ್ನು ಹಾಕ್ಬಿಡಿ. ನೈಟ್ ಈ ರೀತಿ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಕ್ರಮೇಣವಾಗಿ ಹಲ್ಲಿ, ಸೊಳ್ಳೆ ಮತ್ತು ಜಿರಳೆಗಳಾಗಿರ್ಬೋದು, ಇಲಿಗಳಾಗಿರ್ಬೋದು ಎಲ್ಲ ಕೂಡ ಮಾಯವಾಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.